Hello guys, welcome back to the vlog. So ಇವತ್ತಿನ 777 Kannada Tarot ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತು ನಾನು ನಿಮಗೆ ಅರ್ಜೆಂಟ್ ಮೆಸೇಜ್ ಏನಿದೆ, ನೀವು ಯಾವ ಒಂದು ವಿಷಯವಾಗಿ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳಿ ರೀಡಿಂಗ್ ಮಾಡ್ತಾ ಇದ್ದೀನಿ. ನೋಡೋಣ ಏನೆಲ್ಲ ಬರುತ್ತೆ ಕಾರ್ಡಲ್ಲಿ ಅಂತ ಹೇಳಿ. ನಾನು ಕಾರ್ಡನ್ನ ಶಫಲ್ ಮಾಡೋಕ್ಕಿಂತ ಮುಂಚೆ ನನ್ನ ಇಷ್ಟ ದೈವಗಳಾದ ಆಂಜನೇಯ ಸ್ವಾಮಿಗಳು ಮತ್ತು ರಾಘವೇಂದ್ರ ಸ್ವಾಮಿಗಳು ಇಬ್ಬರೂ ನೆನೆಸ್ಕೊಂಡು ನಾನು ಕಾರ್ಡ್ನ ತೆಗ್ದಿದ್ದೀನಿ. ನಾನಿಲ್ಲಿ 5 ಕಾರ್ಡ್ನ ಶಫಲ್ ಮಾಡಿ ಇಟ್ಟಿದ್ದೀನಿ. ಸೊ ಬನ್ನಿ ನೋಡೋಣ ಏನೆಲ್ಲ ಮೆಸೇಜ್ಗಳು ನಿಮಗೆ ಬರುತ್ತೆ ಅಂತ ಹೇಳಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮೊದಲನೇ ಕಾರ್ಡ್ ಬಂದು ಟೂ ಆಫ್ ಸೋರ್ಡ್ಸ್ ಬಂದಿದೆ. ಟೂ ಆಫ್ ಸೋರ್ಡ್ಸ್ ಬಂದು ನಿಮಗೆ ಮೇ ಬಿ ನೀವು ತುಂಬ ಕನ್ಫ್ಯೂಸ್ ಆಗಿದ್ದೀರಾ ಅಂತ ಅನಿಸುತ್ತೆ. ಒಂಥರ ವಿಕ್ಟಮ್ ಥರ ಫೀಲ್ ಮಾಡ್ತಿರ್ಬೋದು. ನಿಮಗೆ ಚೀಟ್ ಕೂಡ ಆಗಿರ್ಬೋದು. ನೀವು ಯಾರನ್ನ ನಂಬಿದ್ದೀರಾ, ಅವರಿಂದ ಚೀಟ್ ಕೂಡ ಆಗಿರ್ಬೋದು. ಮೋಸ್ಟ್ ಆಫ್ the time ನೀವು ತುಂಬಾ ಥಿಂಕ್ ಮಾಡ್ತಾನೆ ಇರ್ತೀರಾ ಅಂತ ಅನಿಸುತ್ತೆ. ಆಮೇಲೆ ನೀವು ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಿದ್ದೀರಾ ಅಂತ ಅನಿಸುತ್ತೆ. ನಿಮಗೆ ಗೊತ್ತಿದೆ ಆ ಪರ್ಸನ್ ನಿಮಗೆ ಚೀಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ, ಆದರೆ ನೀವು ಹೋಗಿ ಕೇಳೋದಕ್ಕೆ ರೆಡಿಯಾಗಿಲ್ಲ. Because ನೀವು ನಿಮ್ಮ ಪೀಸ್ಫುಲ್ ಮೈಂಡ್ ಏನು ಪೀಸ್ಫುಲ್ ಆಗಿ ನಿಮ್ಮ ಒಂದು ಲೈಫ್ನ ತಗೊಂಡು ಹೋಗ್ತಾ ಇದ್ದೀರಾ, ಮೇಂಟೈನ್ ಮಾಡ್ಕೊಂಡು ಹೋಗ್ತಿದ್ದೀರಾ, ಆ ಒಂದು ಪೀಸ್ನ ನಿಮಗೆ ಡಿಸ್ಟರ್ಬ್ ಮಾಡ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ. ಸೊ ಹಾಗಾಗಿ ನಿಮಗೆ ಬ್ಯಾಕ್ ಸ್ಟಬ್ಬಿಂಗ್ ಆಗಿರ್ಬೋದು ಅಥವಾ ಚೀಟಿಂಗ್ ಆಗಿರ್ಬೋದು ನಿಮ್ಮ ಜೀವನದಲ್ಲಿ ನೀವು ನಂಬಿರುವಂಥ ಪರ್ಸನ್ ಜೊತೆ, ತುಂಬ ಕ್ಲೋಸೆಸ್ಟ್ ಪರ್ಸನ್ ಅಂದರೆ ನೀವು ಇಷ್ಟಪಡೋವಂಥ ಪರ್ಸನ್ನಿಂದನೇ ನಿಮಗೆ ಚೀಟ್ ಆಗಿರೋ ಥರ ಕಾಣಿಸ್ತಾ ಇದೆ ಇಲ್ಲಿ. ಆದರೆ ನೀವು ಹೋಗಿ ಧೈರ್ಯವಾಗಿ ಕೇಳೋದಕ್ಕೆ ರೆಡಿಯಾಗಿಲ್ಲ. ಹೋಗಿ ಕೇಳಿದ್ರೆ ನೀವು ನಿಮ್ಮ ಶಾಂತಿನ ಅಥವಾ ನಿಮ್ಮ ಪೀಸ್ನ ಹಾಳು ಮಾಡ್ಕೊಳ್ತೀರಾ, ಡಿಸ್ಟರ್ಬ್ ಆಗುತ್ತೆ ಅಂತ ಹೇಳಿ ನೀವು ಹಿಂದೇಟ್ ಹಾಕ್ತಾ ಇರೋದು ಇಲ್ಲಿ ಕಾಣಿಸ್ತಾ ಇದೆ. ಮೇ ಬಿ ನೀವು ತುಂಬ ಕನ್ಫ್ಯೂಸ್ಡ್ ಕೂಡ ಇದ್ದೀರಾ ಅಂತ ಅನ್ಸುತ್ತೆ. ಏನು ಕ್ಲಿಯರ್ ಆಗಿಲ್ಲ ನಿಮಗೆ ಥಿಂಗ್ಸ್, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಮತ್ತು ಯಾವ ಥರ ಇದನ್ನ ಹ್ಯಾಂಡಲ್ ಮಾಡಬೇಕು, ಯಾವ ಥರ ತೊಗೊಂಡು ಹೋಗ್ಬೇಕಂತನೂ ಕೂಡ ಗೊತ್ತಾಗ್ತಾ ಇಲ್ಲ. ಸುಮ್ಮನೆ ಎಲ್ಲ ಗೊತ್ತಿದ್ರು ಗೊತ್ತಿಲ್ಲದೆ ಇರೋ ಥರ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಕೂತ್ಕೊಳ್ತಾರಲ್ಲ, ಆ ಥರ ನೀವು ಕೂಡ ಸುಮ್ಮನೆ ಹಿಂದೆ ಉಳಿದ್ಬಿಟ್ಟಿರೋ ಥರ ಕಾಣಿಸ್ತಾ ಇದೆ ಇಲ್ಲಿ. ನಿಮಗೆ ಬಿಟ್ಟಲ್ಲಿ ಚೀಟ್ ಆಗಿರೋದಂತೂ ಇಲ್ಲಿ ಕಾಣಿಸ್ತಾ ಇದೆ. ಬಟ್ ನಿಮಗೆ ಫೈಟ್ ಮಾಡೋದಕ್ಕೆ ಇಷ್ಟ ಇಲ್ಲ ಅನಿಸ್ತಾ ಇದೆ ಮೋಸ್ಟ್ಲಿ. ಸ್ವಲ್ಪ ಕೇರ್ಫುಲ್ ಆಗಿರಿ ಇವ್ರ ಜೊತೆ. ಮೇ ಬಿ ನೀವು ಅಂದ್ಕೊಂಡಿರೋ ಥರ ನಿಮ್ಮ ಮನಸ್ಸಲ್ಲಿ ಏನಿದೆ ಅದು ಆಗಿರೋ ಥರ ಕಾಣಿಸ್ತಾ ಇದೆ.
ನೀವು ಯಾಕೆ ಇಷ್ಟು ಎಮೋಷ್ನಲ್ ಆಗಿ ಇದ್ದೀರಾ, ನೀವು ಯಾಕೆ ಹೋಗಿ ಕೇಳ್ತಾ ಇಲ್ಲ? ಮೇ ಬಿ ನೀವು ಕೆಲವೊಂದ್ಸರಿ ತುಂಬ ಎಮೋಷ್ನಲ್ ಆಗಿ ಇದಾಗ್ತೀರಾ ಅಂತ ಅನ್ಸುತ್ತೆ. ಅದಾದ ತಕ್ಷಣ ಇನ್ನೊಂದು 10-15 ನಿಮಿಷ ಇಲ್ಲ ಅರ್ಧ ಗಂಟೆಲಿ ನಿಮ್ಮನ್ನ ನೀವು ಸರಿ ಮಾಡ್ಕೊಬಿಟ್ಟು ಹೆಂಗಿದ್ದೀರಾ ಹಾಯ್ ಅಂತ ಹೇಳಿ ಎಲ್ಲ ಮರ್ತ್ಬಿಟ್ಟು ಮಾತಾಡೋ ಥರ ಇಲ್ಲಿ ಕಾಣಿಸ್ತಾ ಇದೆ. ಸ್ವಲ್ಪ ಡ್ಯೂಯಲ್ ಮೈಂಡ್ಸೆಟ್ ಇರುತ್ತೆ ಗೊತ್ತಾ, ಒಂದು ಸ್ವಲ್ಪ ಹೊತ್ತು ಖುಷಿಯಾಗಿರೋದು, ಇನ್ನೊಂದು ಸ್ವಲ್ಪ ಹೊತ್ತಿಗೆ ಮತ್ತೆ ದುಃಖವಾಗಿರೋದು, ಮೈಂಡು ಸ್ವಲ್ಪ ಚೇಂಜ್ ಆಗ್ತಿರೋ ಥರ ಕಾಣಿಸ್ತಾ ಇದೆ. ಮತ್ತೆ ನಿಮ್ಮನ್ನೇ ನೀವು ಜಡ್ಜ್ಮೆಂಟ್ ಮಾಡ್ಕೊಳ್ತಾ ಇರೋದು ಇಲ್ಲಿ ಕಾಣಿಸ್ತಾ ಇದೆ. ಆಮೇಲೆ ಸ್ವಲ್ಪ ನೀವು ನಿಮ್ಮದು ಏನಿದೆ ಕನ್ಫ್ಯೂಸ್ಡ್ ಕೂಡ ಆಗಿದ್ದೀರಾ, ಅದು ತುಂಬ ಕಾಣಿಸ್ತಾ ಇದೆ. ಡೆಫಿನೆಟ್ಲಿ ನಿಮಗೆ ತುಂಬ ನಂಬಿರೋರಿಂದ ಮೋಸ ಆಗಿರೋದಂತೂ ಕಾಣಿಸ್ತಾ ಇದೆ. Be very careful. ನೋಡೋಣ ನೆಕ್ಸ್ಟ್ ಕಾರ್ಡ್ ಏನು ಬಂದಿದೆ ಅಂತ ಹೇಳಿ. ನೋಡಿ, ನೆಕ್ಸ್ಟ್ ಕಾರ್ಡು ಕೂಡ ಅದೇ ರಿಲೇಟೆಡ್ ತ್ರೀ ಆಫ್ ಸೋರ್ಡ್ಸ್ ತೋರಿಸ್ತಾ ಇದೆ. ತುಂಬ ಕೆಟ್ಟದಾಗಿ, ತುಂಬ ವರ್ಚುವಲಿ ಅಂತ ಹೇಳ್ತಾರೆ ಗೊತ್ತಾ, ತುಂಬಾನೇ ತುಂಬ ಪೇನ್ಫುಲ್ ಆಗಿರೋ ಸಿಚುವೇಶನಲ್ಲಿ ಇದ್ದೀರಾ ಅಂತ ಅನ್ನಿಸ್ತಾ ಇದೆ ನಿಮಗೆ. ತುಂಬಾನೇ ದೊಡ್ಡ ಹಾರ್ಟ್ ಇರುವಂಥವ್ರು ಅನ್ಸುತ್ತೆ ನೀವು, ತುಂಬ ವಿಶಾಲವಾದ ಹೃದಯ, ಯಾರು ಏನು ನೋವು ಮಾಡಿದ್ರು ಅದನ್ನ ಸಹಿಸ್ಕೊಳ್ಳೋ ಅಂಥ ಹೃದಯ ಅನ್ಸುತ್ತೆ ನಿಮ್ಮದು ಮೋಸ್ಟ್ಲಿ. ತುಂಬ ಜಾಸ್ತಿನೇ ನಿಮಗೆ ಹರ್ಟ್ ಮಾಡಿರೋದು ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ. ನೀವು ಅದನ್ನ ತುಂಬಾನೇ ಪೇನ್ಫುಲ್ ಆಗಿರೋದು ಕೂಡ ಕಾಣಿಸ್ತಾ ಇದೆ. ನೀವು ಮೋಸ್ಟ್ಲಿ ತುಂಬ ಹಾರ್ಡ್ ಟೈಮ್ ಹೋಗ್ತಾ ಇದೆ ಅನ್ಸುತ್ತೆ ನಿಮ್ಮ ಲೈಫಲ್ಲಿ. ತುಂಬ ವಿರ್ಚುವಲಿ ನೀವು ಹರ್ಟ್ ಆಗಿರೋದು ಇಲ್ಲಿ ಕಾಣಿಸ್ತಾ ಇದೆ. ನೋಡ್ಬೋದು, ಸಾರ್ಟ್ಸ್ ಎಲ್ಲ ಹೃದಯ ಒಂದು ಹಾರ್ಟ್ ಶೇಪ್ಗೆ ಯಾವ ಥರ ಚುಚ್ಚಿದಾಗ ಎಷ್ಟು ಪೇನ್ ಆಗುತ್ತೆ, ಮತ್ತೆ ಆ ಪೇನ್ನ ಯಾವ ಥರ ತಡ್ಕೊಳ್ತಿದ್ದೀರಾ ನೀವು, ಅದೆಲ್ಲ ಇಲ್ಲಿ ಕಾಣಿಸ್ತಾ ಇದೆ. ನೀವು ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀರಾ, ತುಂಬ ಡೀಪಾಗಿ ನಿಮಗೆ ನೋವು ಆಗ್ತಾ ಇದೆ, ತುಂಬ ಹ್ಯೂಜ್ ಆಗಿ ನೀವು ಅದನ್ನು ಎಕ್ಸ್ಪೀರಿಯನ್ಸ್ ಮಾಡ್ತಿದ್ದೀರಾ. ನಿಮ್ಗಾಗಿರುವಂಥ ನೋವು ಅಂತಿಂತ ನೋವಲ್ಲ, ತುಂಬ ಹ್ಯಾಶ್ ರಿಯಾಲಿಟಿ. ಮತ್ತು ಕೆಲವೊಂದು ಕಹಿ ಸತ್ಯಗಳು, ಸತ್ಯ ಯಾವಾಗಲೂ ಕಹಿಯಾಗಿರುತ್ತೆ ಅಂತ ಹೇಳ್ತಾರೆ ಗೊತ್ತಾ. ಅದು ಗೊತ್ತಾದ್ಮೇಲೆ ನಿಮ್ಗೆ ಆಗಿರುವಂಥ ಆತ ಶಾಕು, ಅದನ್ನ ನೀವು ಅಕ್ಸೆಪ್ಟ್ ಮಾಡ್ಕೊಂಡಿರುವಂಥ ರೀತಿ, ಅದೆಲ್ಲ ತುಂಬಾನೇ ಪೇನ್ಫುಲ್ ಆಗಿರ್ಬೋದು. ನಿಮಗೆ ಇದು ಒಂಥರ ಲೆಸನ್ ಥರ ಕೂಡ ಅನ್ನಿಸ್ತಾ ಇದೆ. ಇದರಿಂದ ನಿಮ್ಗೆ ಗ್ರೋತ್ ಆಗುತ್ತೆ, ಮತ್ತು ನೀವು ಹೀಲಿಂಗ್ ಕೂಡ ಆಗ್ತೀರಾ. ಆಮೇಲೆ ನೀವು ಬಾಡಿ, ಮೈಂಡು ಮತ್ತು ನಿಮ್ಮ ಸೋಲ್, ಆತ್ಮ ಅಂತ ಏನು ಹೇಳ್ತಾರಲ್ಲ, ಅದನ್ನ ಮೇಂಟೈನ್ ಮಾಡ್ಕೊಳ್ಳಿ. ಈ ಒಂದು ಕಹಿ ಸತ್ಯಗಳು ನಿಮಗೆ ಗೊತ್ತಾಗಿರೋದು, ನಿಮ್ಮ ಹಿಂದೆ ಬ್ಯಾಕ್ ಸ್ಟೆಬ್ಬಿಂಗ್ ಆಗಿರೋದು, ನಿಮಗೆ ಹರ್ಟ್ ಮಾಡಿರೋದು, ನಿಮ್ಮ ಹಿಂದೆ ಚೀಟ್ ಮಾಡಿರೋದು ಎಲ್ಲ ಕೂಡ ನೀವೇನೇನು ಅನ್ಕೊಳ್ತಿದ್ದೀರಾ ಎಲ್ಲ ಕೂಡ ನಡೆದಿದೆ. ಇಲ್ಲಿ ಅದು ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ನಿಮ್ಮನ್ನ ನೀವು ಹೀಲ್ ಮಾಡ್ಕೊಳ್ಳಿ, ಜಾಸ್ತಿ ಡಿಸ್ಟರ್ಬ್ ಮಾಡ್ಕೊಳಕ್ ಹೋಗ್ಬೇಡಿ. ಬಾಡಿ, ಮೈಂಡ್, ಸೋಲ್ ನೀವು ಇದನ್ನ ಮೇಂಟೈನ್ ಮಾಡಲೇಬೇಕು. ಅಂದ್ರೆ ನೀವು ಇದನ್ನ ಬ್ಯಾಲೆನ್ಸ್ ಮಾಡ್ಕೊಳ್ಳೇಬೇಕು. ನೀವು ಎಷ್ಟು ಪೇನ್ಫುಲ್ ಆಗಿದ್ದೀರಾ, ನೀವು ಎಷ್ಟು ಪೇನ್ನ ಎಕ್ಸ್ಪೀರಿಯನ್ಸ್ ಮಾಡ್ತಿದ್ದೀರಾ ಅಂತ ಹೇಳಿ ಗೊತ್ತಾಗ್ತಾ ಇದೆ. ನೀವು ಇಷ್ಟಪಡ್ತಿರೋ ಅಷ್ಟು ಆ ಪರ್ಸನ್ ನಿಮ್ಮನ್ನ ಇಷ್ಟಪಡ್ತಾ ಇಲ್ಲ. ಮೇ ಬಿ ನೀವು ತುಂಬಾನೇ ಪ್ರಾಂಪ್ಟಾಗಿ, ತುಂಬಾನೇ ಮೇ ಬಿ ಯಾರಾದರೂ ಇರ್ಬೋದು, ನೀವು ಯಾರನ್ನು ಇಷ್ಟಪಡ್ತಿದ್ದೀರಾ, ನಿಮ್ಮ ಮನಸ್ಸಲ್ಲಿ ಯಾರಿದ್ದಾರೆ, ಸೊ ಅವರು ನಿಮಗೆ ಆಲ್ರೆಡಿ ಏನು ಹೇಳ್ತಾರೆ, ಹಾಗಲಕಾಯಿ ಬರುತ್ತಲ್ಲ, ಬಿಟ್ಟರ್ ಗಾರ್ಡ್, ಆ ಬಿಟ್ಟರ್ ಟೇಸ್ಟನ್ನ ನಿಮಗೆ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಅನ್ಸುತ್ತೆ. ನೀವು ಅದನ್ನ ಆಲ್ರೆಡಿ ಗೋ ಥ್ರೂ ಆಗ್ತಾ ಇದ್ದೀರಾ. ಈ ಥರ ಪರ್ಸನ್ಸ್ಗೆ ನೀವು ಇಷ್ಟೊಂದು ಪ್ರೀತಿ ತೋರಿಸಿದ್ರು ಕೂಡ ನಿಮಗೆ ಮತ್ತೆ ನಿಮಗೆ ರಿಟರ್ನ್ ಆಗಿ ನಿಮ್ಗೆ ಇದೇ ಬರ್ತಾ ಇರೋದು. ನಿಮ್ಮ ಮುಂದೆ ಚೀಟ್ ಆಗಿರೋದಂತೂ ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ನನಗಂತೂ ಗೊತ್ತಿಲ್ಲ ನೀವು ಯಾಕೆ ಇಷ್ಟೊಂದು ಪೇನ್ಫುಲ್ ಆಗಿ, ಅಂದರೆ ಇಷ್ಟೊಂದು ನಿಮಗೆ ಇಷ್ಟೊಂದು ಪೇನ್ನ ತಗೊಳ್ತಾ ಇದ್ದೀರಾ ಅಂತ. ನೀವು ಜಾಸ್ತಿ ಪೇನ್ನ ತಗೊಳ್ಳೋ ಅವಶ್ಯಕತೆನೂ ಇಲ್ಲ ಅಂತ ಅನ್ಸುತ್ತೆ. ಏಕೆಂದರೆ ಕೆಲವೊಂದ್ಸರಿ ಈ ಥರ ಕಹಿ ಘಟನೆಗಳೆಲ್ಲ ನಡೆದಾಗ ಆ ಸತ್ಯ ಕೂಡ ಇದೇ ಥರ ಇರುತ್ತೆ. ಒಂದು ಚಾಕುವಿಂದ ಅಥವಾ ಶಾರ್ಪ್ ಆಗಿರೋ ಥಿಂಗ್ಸಿಂದ ಚುಚ್ಚಿದಾಗ ನಮಗೆ ಎಷ್ಟು ನೋವಾಗುತ್ತೋ ಅಷ್ಟೇ ನೋವು ನಮಗೆ ಮನಸ್ಸಿಗೆ ಕೂಡ ಕೆಲವೊಂದು ವಿಷಯಗಳು ಗೊತ್ತಾದರೆ ಆಗೋ ಥರ ಆಗುತ್ತೆ. ನಿಮಗೂ ಕೂಡ ನಿಮ್ಮ ಜೀವನದಲ್ಲಿ ರಿಯಾಲಿಟಿ ಚೆಕ್ ಆಗ್ತಿರ್ಬೋದು. ನಿಮಗೆ ಹಾರ್ಶ್ ಟ್ರೂತ್ ಏನಿದೆ ಅದು ತುಂಬಾ ಪೇನ್ಫುಲ್ ಆಗಿರ್ಬೋದು ನಿಮಗೆ ಗೊತ್ತಾಗ್ತಿರೋದು. ಮತ್ತು ನಿಮಗೆ ಅವರು ಲಾಯಲ್ ಆಗಿಲ್ಲ, ನಿಮಗೆ ತುಂಬಾನೇ ಲಾಯಲ್ ಆಗಿ ಇರುವಂಥ ಪರ್ಸನ್ ಅಂತೂ ಅಲ್ಲ, ಡಿಸ್ಲಾಯಲ್ ಅಂತಾರಲ್ಲ ಆ ಥರ ಪರ್ಸನ್. ನಿಮ್ಮನ್ನ ನೀವು ಹೀಲ್ ಮಾಡ್ಕೊಳ್ಳಿ. ನೀವೇನು ಪೇನು ಹೋಲ್ಡ್ ಮಾಡ್ತಿದ್ದೀರಲ್ಲ ನಿಮ್ಮ ಹಾರ್ಟಲ್ಲಿ, ನಿಮ್ಮ ಹೃದಯದಲ್ಲಿ ಏನು ನೋವನ್ನ ಹಿಡಿದಿಟ್ಕೊಳ್ತಿದ್ದೀರಲ್ಲ, ಅದು ತುಂಬಾನೇ ಜಾಸ್ತಿ ಇದೆ. I can see, please heal yourself ಅಂತ ಹೇಳಿ. ಮತ್ತೆ ನೀವು ಯಾವ ಪರ್ಸನ್ ಬಗ್ಗೆ ಥಿಂಕ್ ಮಾಡ್ತಿದ್ದೀರಾ ಆ ಪರ್ಸನ್ ಒಂದ್ಸತಿ ನೋಡ್ಬಿಡೋಣ ಯಾವ ಥರ ಇದೆ ಅಂತ ಹೇಳಿ. ತುಂಬಾನೇ ಮನಿ ಮೈಂಡ್ಸೆಟ್, ಮನಿನ ಮೈಂಡ್ಸೆಟ್ ಪರ್ಸನ್ ಥರ ಇಲ್ಲಿ ಕಾಣಿಸ್ತಾ ಇದೆ. ಬಟ್ ನೀವು ಇನ್ನು ನಾನಿವಾಗ ನಿಮ್ಮದು ಪರ್ಟಿಕ್ಯುಲರ್ ಆಗಿ ರೀಡಿಂಗ್ ಮಾಡ್ತಿರೋದ್ರಿಂದ ನಿಮಗೆ ಹ್ಯಾಶ್ ಸತ್ಯಗಳಂತೂ ಗೊತ್ತಾಗ್ತಾ ಇದೆ. ನಿಮ್ಮಿಂದೆ ಬೆನ್ನಿಗೆ ಚೂರಿ ಹಾಕಿರೋದು ಇಲ್ಲಿ ಕಾಣಿಸ್ತಾ ಇದೆ. ನೀವು ತುಂಬ ಪೇನ್ಫುಲ್ ಆಗಿರೋ ಸಿಚುವೇಶನ್ನಲ್ಲಿ ಇರೋದು ಇಲ್ಲಿ ಕಾಣಿಸ್ತಾ ಇದೆ. ಆಮೇಲೆ ನಿಮಗೆ ಏನು ಮಾಡ್ಬೇಕಂತ ಗೊತ್ತಾಗ್ತಿಲ್ಲ, ಕನ್ಫ್ಯೂಸ್ಡ್ ಆಗಿದ್ದೀರಾ. ನೀವು ಇನ್ ಕೇಸ್ ಇದನ್ನೆಲ್ಲ ಹೀಲ್ ಮಾಡಿಕೊಂಡು ನೀವೇನಾದರೂ ಹಾರ್ಡ್ ವರ್ಕಿಂಗ್ ಮಾಡಿದ್ರೆ ನಿಮ್ಮ ಟ್ರಸ್ಟ್ ಏನಿರುತ್ತಲ್ವಾ, ನೀವೇನು ಒಂದು ಹಾರ್ಡ್ ವರ್ಕ್ ಮಾಡ್ತೀರಲ್ಲ ಅದು ಡೆಫಿನೆಟ್ಲಿ ನಿಮಗೆ ರಿಸಲ್ಟ್, ಒಳ್ಳೆ ರಿಸಲ್ಟ್ನ ತಂದು ಕೊಡುತ್ತೆ. ಮತ್ತು ನೀವು ಆಪರ್ಚುನಿಟೀಸು ನಿಮಗೆ ಬರ್ಬೋದು ಜೀವನದಲ್ಲಿ, ನಿಮಗೆ ಮನಿ ರಿಟರ್ನ್ ಬರ್ಬೋದು. ಬಿಸ್ನೆಸ್ಸು ನೀವೇನಾದರೂ ಮಾಡಿದ್ರೆ ಇದನ್ನೆಲ್ಲ ಹೀಲ್ ಮಾಡಿಕೊಂಡು ಅದು ಕೂಡ ಸಕ್ಸಸ್ ಆಗ್ಬೋದು ನಿಮಗೆ. ಫಿನಾನ್ಷಿಯಲಿ ಏನಾದರೂ ಅನ್ಸ್ಟೇಬಲ್ ಆಗಿದೆ, ನಿಮಗೆ ತುಂಬಾ ಮೋಸಗಳು, ಚೀಟಿಂಗು ಎಲ್ಲ ಆಗಿದೆಯಲ್ಲ, ನೀವು ಫಿನಾನ್ಷಿಯಲಿ ಇಂಬ್ಯಾಲೆನ್ಸ್ಡ್ ಕೂಡ ಆಗಿರ್ಬೋದು. ಇನ್ ಕೇಸ್ ನೀವೇನಾದರೂ ತುಂಬ ಹಾರ್ಡ್ ವರ್ಕ್ ಮಾಡಿ ನಿಮ್ಮ ಕೆರಿಯರ್ ಬಗ್ಗೆ ನೀವು ಕಾನ್ಸಂಟ್ರೇಟ್ ಮಾಡಿದ್ರೆ ಡೆಫಿನೆಟ್ಲಿ ನೀವು ಒಂದು ಮನಿ ಗ್ರೋತನ್ನ ನೋಡ್ತೀರಾ. ನಿಮ್ಮ ಒಂದು ಬಿಸ್ನೆಸ್ ಕ್ಲಿಕ್ ಆಗುತ್ತೆ, ನೀವೇನೇ ಮಾಡಿದ್ರು ಕ್ಲಿಕ್ ಆಗುತ್ತೆ. ನಿಮ್ಮ ಎನರ್ಜಿ ಚೆನ್ನಾಗಿದೆ, ನಿಮ್ಮದು ಒಂದೇನಂತ ಹೇಳ್ತಾರೆ, ಏನಾದರೂ ಹೊಸದು ಸ್ಟಾರ್ಟ್ ಮಾಡಿದ್ರೆ ಅದು ನಿಮಗೆ ಸಕ್ಸಸ್ ತಂದು ಕೊಡೋದು ಇಲ್ಲಿ ಕಾಣಿಸ್ತಾ ಇದೆ. ನೀವು ಒಬ್ಬ ಸ್ಕಿಲ್ಡ್ ಪರ್ಸನ್ನು, ಮತ್ತೆ ನಿಮಗೆ ಗುಡ್ ನ್ಯೂಸ್ ಕೂಡ ಬರುತ್ತೆ ಅದರಿಂದ. ಅಂದರೆ ಏನಾದರೂ ಸಕ್ಸಸ್ ಆಯಿತು ಅಂದರೆ ಅದು ಗುಡ್ ನ್ಯೂಸ್ ಅಲ್ವಾ, ಆ ಥರ.
Maybe it could be about money ಇರ್ಬೋದು, ಬಿಸ್ನೆಸ್ ಇರ್ಬೋದು. ನೀವು ಅದರಿಂದ ನಾಲೆಡ್ಜನ್ನು ಪಡ್ಕೊಳ್ತೀರಾ, ಮತ್ತು ನಿಮ್ಮ ಎಜುಕೇಷನು ಅದರಿಂದ ನೀವು ಟ್ರಾವೆಲ್ ಕೂಡ ಮಾಡ್ತೀರಾ. ಎಜುಕೇಷನ್ ಕೂಡ ನೀವು ಏನಾದರೂ ಸ್ವಲ್ಪ ಚೆನ್ನಾಗಿ ಮಾಡಿಕೊಂಡು ಇದೆಲ್ಲ ಬಿಟ್ಬಿಟ್ಟು ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಳೋದು ಎಲ್ಲ ಮಾಡಿದ್ರೆ ನಿಮಗೆ ಆಪರ್ಚುನಿಟೀಸ್ ಅಂತೂ ಕಾಣಿಸ್ತಾ ಇದೆ. ನೀವು ಇದನ್ನ ನಿಮ್ಗೆ ಏನಿವಾಗ ಅಟ್ ಪ್ರೆಸೆಂಟ್ ಚೀಟಿಂಗ್ ಆಗಿರೋದು ಮತ್ತು ಹಾರ್ಟ್ ಬ್ರೇಕಿಂಗ್ ಎಲ್ಲ ಆಗಿರೋದು, ನಿಮ್ಮಿಂದೆ ನಿಮಗೆ ಕೆಲವೊಂದು ಹ್ಯಾಶ್ ಸತ್ಯಗಳೆಲ್ಲ ಗೊತ್ತಾಗಿರೋದು, ಇದೆಲ್ಲ ತುಂಬಾನೇ ಏನಂತ ಹೇಳ್ಬೋದು, ಇದು ಯಾವುದು ಪರ್ಮನೆಂಟ್ ಅಲ್ಲ ನಿಮ್ಮ ಲೈಫಲ್ಲಿ. ಇದು ಬಂದು ಹೋಗ್ಬೇಕು ಅಂತ ಇರ್ಬೋದು ಮೋಸ್ಟ್ಲಿ. ಅದಕ್ಕೆ ನಿಮಗೆ ಕೆಲವೊಂದು ಲೆಸನ್ ಕಳ್ಸೋದಕ್ಕೆ ಬರ್ತಾರಲ್ಲ ಕೆಲವೊಬ್ರು ಜನಗಳು, ಆ ಥರ ಇದು ತೋರಿಸ್ತಾ ಇದೆ. ಇದು ಯಾವುದು ಪರ್ಮನೆಂಟ್ ಅಲ್ಲ, ನಿಮಗೆ ಇದು ಯಾವುದು ಶಾಶ್ವತವಾಗಿರಲ್ಲ. ಈ ನೋವು, ಸಂಕಟ, ನಿಮಗಾಗಿರೋ ಮೋಸ, ಅನ್ಯಾಯಗಳು ಯಾವುದು ಪರ್ಮನೆಂಟ್ ಅಲ್ಲ. ಇದೆಲ್ಲ ಒಂದ್ ರೀತಿಯಾಗಿರುವಂಥ ಒಂದ್ ಸ್ವಲ್ಪ ದಿನ ಇದ್ಬಿಟ್ಟು ಹೋಗುವಂಥದ್ದು, ಓಕೆನಾ? ಮತ್ತೆ ಇನ್ನೊಂದೇನಂತ ಹೇಳಿದ್ರೆ, ನಿಮ್ಗೆ ಇದನ್ನೆಲ್ಲ ಬಿಟ್ಟು ನಿಮ್ಮನ್ನ ನೀವು ಹೀಲ್ ಮಾಡ್ಕೊಂಡು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರಿ ಅನ್ಕೊಳ್ಳಿ, ಇಲ್ಲ ಅಂದ್ರೆ ಹೊಸದೇನಾದ್ರೂ ಸ್ಟಾರ್ಟ್ ಮಾಡಿದ್ರಿ ಅನ್ಕೊಳ್ಳಿ, ಡೆಫಿನೆಟ್ಲಿ ನಿಮ್ ಲೈಫಲ್ಲಿ ಗ್ರೋತ್ ಅಂತೂ ಬರುತ್ತೆ. ನೀವು ನಿಮ್ಮ ರಿಸಲ್ಟ್ಗೆ ನಿಮ್ಮ ಮನಿ ರಿಟರ್ನ್ ಬರುತ್ತೆ ನಿಮಗೆ. ನೀವು ಹಾಕಿರೋ ಹೂಡಿಕೆ ಏನಾದರೂ ಮಾಡಿದ್ರೆ ರಿಟರ್ನ್ ಮನಿ ಬರುತ್ತೆ. ನೀವು ಮನಿ ನೋಡ್ತೀರಾ, ಒಳ್ಳೊಳ್ಳೆ ಆಪರ್ಚುನಿಟೀಸ್ ನೋಡ್ತೀರಾ, ನಿಮ್ಮ ಕೆರಿಯರ್ ಚೆನ್ನಾಗಿ ಹೋಗುತ್ತೆ, ನಿಮ್ಮ ಲಕ್ ಕೂಡ ಚೆನ್ನಾಗೇ ತೋರಿಸ್ತಾ ಇದೆ ಇಲ್ಲಿ. ನೀವು ಇದಕ್ಕೆಲ್ಲ ತುಂಬಾನೇ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಏನೂ ಇಲ್ಲ ಅಂತ ಹೇಳಿ ತೋರಿಸ್ತಾ ಇದೆ ಇಲ್ಲಿ. ನಿಮ್ಮ ಎನರ್ಜಿ ತುಂಬಾ ಚೆನ್ನಾಗಿದೆ, ಅದು ಹಾಳಾಗೋದಕ್ಕೆ ಬಿಡಬೇಡಿ, ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಳಿ ಅಂತ ಹೇಳಿ ತೋರಿಸ್ತಾ ಇದೆ. ಸೊ ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಕಿಂಗ್ ಆಫ್ ಪೆಂಟಿಕಲ್ಸ್ ಬಂದಿದೆ. ನಾನು ಇವಾಗಲೇ ಹೇಳಿರೋ ಥರ ನೀವು ಯಾರ ಬಗ್ಗೆ ಥಿಂಕ್ ಮಾಡ್ತಿದ್ದೀರಲ್ಲ, ಆ ಪರ್ಸನ್ ನಿಮ್ಗೆ ಯಾವ ಥರ ಅಂದರೆ ಎಮೋಷ್ನಲಿ ಅವರು ನಿಮಗೆ ಸಪೋರ್ಟ್ ಮಾಡ್ತಾ ಇಲ್ಲ, ತುಂಬಾನೇ ಇಂಬ್ಯಾಲೆನ್ಸ್ಡ್ ಇದ್ದಾರೆ. ಮತ್ತೆ ಅವರಿದ್ರು ನಿಮಗೆ ಇಲ್ಲ. ಮೇ ಬಿ ನಿಮ್ಮ ಹಸ್ಬೆಂಡ್ ಇರ್ಬೋದು, ಅಥವಾ ನೀವು ಪ್ರೀತಿಸುವಂಥ ಪರ್ಸನ್ ಇರ್ಬೋದು, ಇದು ಯಾರಾದರೂ ಇರ್ಬೋದು. ನೀವು ಯಾರನ್ನ ಬಿಲೀವ್ ಮಾಡ್ಕೊಂಡಿದ್ದೀರಾ, ನೀವು ಯಾರನ್ನ ತುಂಬ ಡೀಪಾಗಿ ಹಚ್ಕೊಂಡು ಅವ್ರ ಮೇಲೆ ನಂಬಿಕೆ ಇಟ್ಕೊಂಡಿದ್ದೀರಾ. ಸೊ ಆ ಥರ ಪರ್ಸನ್ ಯಾವ್ದು, ಆ ಪರ್ಸನ್ ಯಾವ ಥರ ಇದ್ದಾರೆ ಅಂದರೆ ನಿಮಗೆ ಎಮೋಷ್ನಲಿ ಇಲ್ಲ ಅವರು. ಲೈಕ್ ಅವ್ರ ಸುತ್ತಮುತ್ತ ಇದ್ರೂ ಕೂಡ ಅವರು ನೀವೊಂಥರ ಅಲೋನ್ ಆಗಿರೋದು ಇಲ್ಲಿ ಕಾಣಿಸ್ತಾ ಇದೆ. ಏನು ನಿಮಗೆ ಇದ್ದಾರೆ ಆದರೆ ಇಲ್ಲ ಅನ್ನೋ ಥರ ಅವರ ಪ್ರೆಸೆನ್ಸ್ ಇರುತ್ತೆ, ಬಟ್ ನೀವು ತುಂಬ ಲೋನ್ಲಿ ಫೀಲ್ ಮಾಡ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ. ನಿಮಗೆ ಅವರು ಎಮೋಷ್ನಲಿ ಸಪೋರ್ಟ್ ಕೊಡದೇ ಇರೋದು ಕಾಣಿಸ್ತಾ ಇದೆ. ಆಮೇಲೆ ಅಷ್ಟೊಂದು ನಿಮ್ಮ ಬಗ್ಗೆ ಅಟೆನ್ಷನ್ ಇಲ್ಲದೆ ಇರೋದು ಕಾಣಿಸ್ತಾ ಇದೆ. ಅವ್ರದ್ದೇ ಅವ್ರ ಲೋಕದಲ್ಲಿ ಇರ್ತಾರೆ ಅಂತ ಅನ್ಸುತ್ತೆ, ನಿಮ್ಮನ್ನ ಬಿಟ್ಬಿಡ್ತಾರೆ ಅಂತ ಅನ್ಸುತ್ತೆ. ಬಿಟ್ಬಿಡ್ತಾರೆ ಅಂದ್ರೆ ಲೈಕ್ ನೀವು ಸುಮ್ಮನೆ ಇದ್ರೂ ಕೂಡ ನಿಮ್ಮ ಬಗ್ಗೆ ಏನು ವಿಚಾರಿಸೋದು, ಅದೇ ಮಾಡೋದು, ನೀವು ನಿಮ್ಗೆ ಹರ್ಟ್ ಆಗಿದೆಯಾ, ನಿಮ್ದು ಫೀಲಿಂಗ್ಸ್ ಏನಿದೆ. ಕೆಲವೊಬ್ರು ಎಮೋಷ್ನಲಿ ಎಲ್ಲ ಅವ್ರಿಗೆ ಗೊತ್ತಾಗಲ್ವಲ್ಲ ಯಾವ ಥರ ಮಾತಾಡೋದು ಏನು ಅಂತ ಹೇಳಿ, ಆ ಥರ ಅನಿಸುತ್ತೆ. ಸೊ ನಿಮಗೆ ಎಲ್ಲರೂ ಇದ್ರೂ ಇಲ್ಲ ಅನ್ನೋ ಥರ ಫೀಲಿಂಗ್ ಇದೆ ಅಂತ, ಆ ಥರ ಫೀಲ್ ಕೊಡೋವಂಥ ಪರ್ಸನ್ನು. ಡೆಫಿನೆಟ್ಲಿ ಮನಿ ಮೈಂಡ್ ಸೆಟ್ ಅಂತೂ ಇದೆ ಅವ್ರಿಗೆ. ನೀವು ನಿಮ್ಮ ಕೆರಿಯರಲ್ಲಿ ಈ ಥರ ಪರ್ಸನ್ಸ್ ಯಾರಾದರೂ ಇದ್ದರೆ ನಿಮ್ಮ ಒಂದು ಸ್ಕಿಲ್ಸ್ನ ಡೆವಲಪ್ ಮಾಡ್ಕೊಳ್ಳಿ. ನೀವು ಯಾರ ಮೇಲೂ ಡಿಪೆಂಡ್ ಆಗೋದು ಒಳ್ಳೇದಲ್ಲ. ನಿಮ್ಮನ್ನು ನೀವು ಸ್ಕಿಲ್ಡ್ ಪರ್ಸನ್ ಮಾಡಿಕೊಂಡು ನಿಮ್ಮ ಅರ್ನ್ ಮಾಡೋದು ಕಲ್ತ್ಕೊಳ್ಳಿ, ಅಮೌಂಟ್ ಅರ್ನ್ ಮಾಡಿ ಸ್ಕಿಲ್ನ ಡೆವಲಪ್ ಮಾಡ್ಕೊಳ್ಳಿ. ಕೆಲವೊಂದ್ಸರಿ ಏನಾಗುತ್ತೆ ಅಂದರೆ ಯಾರ ಮೇಲೂ ಡೆವಲಪ್ ಅಂದರೆ ಡಿಪೆಂಡ್ ಆಗಿರೋದು ಒಳ್ಳೆಯದು ಅಲ್ಲ. ತುಂಬ ಡಿಪೆಂಡ್ ಆಗಿದ್ರೆ ಹಾರ್ಟ್ ಬ್ರೇಕಿಂಗ್ ಆಗುತ್ತೆ. ಕೆಲವೊಂದು ಸತ್ಯಗಳು ಗೊತ್ತಾದರೆ ಅಥವಾ ಕೆಲವೊಬ್ರು ಬಾಯಿಂದ ಏನಾದರೂ ನೀವು ಹಿಂಗೆ ಅಂತ ಅಂದರೆ ನಾನಿದ್ರೇನೆ ಎಲ್ಲ ಆ ಥರ ಏನಾದರೂ ಹೇಳಿದ್ರು ಅಂದರೆ ಡೆಫಿನೆಟ್ಲಿ ನಿಮಗೆ ಅದನ್ನು ಸಹಿಸ್ಕೊಳಕ್ಕಾಗಲ್ಲ. ಏನು ನಾನು ಇಷ್ಟು ದಿನ ಮಾಡಿದ್ದಲ್ಲ ಮತ್ತು ಏನು ಆ ಥರ ಎಲ್ಲ ಕ್ವಶನ್ ಬಂದ್ಬಿಡತ್ತೆ. ಅವರು ಅರ್ಥ ಮಾಡ್ಕೋಬೇಕು. ಯಾಕೆ ಅಂದರೆ ಕೆಲವೊಂದ್ಸರಿ ನಮಗೆ ಏನೇ ಇದ್ರೂ ಕೂಡ ಎಲ್ಲ ಇದ್ರೂ ಕೂಡ ಎಮೋಷ್ನಲಿ ಒಂದು ಬಾಂಡಿಂಗ್ ಇರುತ್ತಲ್ಲ ಒಬ್ಬ ಪರ್ಸನ್ ಜೊತೆ, ಎಮೋಷ್ನಲಿ ಸಪೋರ್ಟ್ ಕೊಡೋ ಅಂಥ ಪರ್ಸನ್, ಆ ಥರ ಪರ್ಸನ್ಸ್ನು ನಮ್ಮ ಜೀವನದಲ್ಲಿ ತುಂಬ ಮುಖ್ಯ ಆಗ್ತಾರೆ. ವೆದರ್ it is friends, ತಂದೆ ತಾಯಿ ಇರ್ಬೋದು, ಅಥವಾ ಹಸ್ಬೆಂಡ್ ಇರ್ಬೋದು, ಅಥವಾ ಯಾರೇ ಇರ್ಬೋದು, ನಾವು ಪ್ರೀತಿಸಿರುವಂಥ ಪರ್ಸನ್ ಇರ್ಬೋದು, ಇಷ್ಟಪಡುವಂಥ ವ್ಯಕ್ತಿಗಳು, ಇಷ್ಟಪಡುವಂಥ ಫ್ರೆಂಡ್ಸ್ ಆಗಿರ್ಬೋದು, ಯಾರೇ ಇರ್ಬೋದು, ನಮಗೆ ಅವರು ಸಂತೋಷದ ಟೈಮ್ಗಳಿಗಿಂತ ಜಾಸ್ತಿ ದುಃಖದಲ್ಲೂ ಅವ್ರನ್ನ ನಮ್ಮನ್ನ ಬ್ಯಾಲೆನ್ಸ್ ಮಾಡೋದು, ಅಂದರೆ ನಮಗೆ ಸಮಾಧಾನ ಮಾಡೋದು, ಕೆಲವೊಂದು ಭರವಸೆ ಕೊಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆ ಒಂದು ಪಾರ್ಟು ಇಲ್ಲಿ ಮಿಸ್ಸಿಂಗ್ ಆಗಿ ಕಾಣಿಸ್ತಾ ಇದೆ. ನಿಮಗೆ ದುಃಖದಲ್ಲಿದ್ದಾಗ ಅಥವಾ ನೀವು ಸಂಕಟ ಪಡುವಾಗ, ನೀವು ಲೋನ್ಲಿ ಫೀಲ್ ಮಾಡುವಾಗ ನಿಮಗೆ ಯಾರೂ ಇಲ್ಲಿ ಸಮಾಧಾನ ಮಾಡೋರಿಲ್ಲ, ಅದು ಕಾಣಿಸ್ತಾ ಇದೆ ಇಲ್ಲಿ ಕ್ಲಿಯರ್ ಆಗಿ. ನಿಮಗೆ ಎಮೋಷ್ನಲ್ ಆಗಿ ಯಾರೂ ಕೂಡ ಸಪೋರ್ಟ್ ಮಾಡ್ತಾ ಇಲ್ಲ ಇಲ್ಲಿ. ನಿಮ್ಮನ್ನ ನೀವು ತುಂಬಾ ಕನ್ಫ್ಯೂಸ್ಡ್ ಆಗಿ ಇಟ್ಕೊಳ್ತಾ ಇದ್ದೀರಾ. ನೀವು ಹೀಲ್ ಆಗೋದಕ್ಕೆ ಟ್ರೈ ಮಾಡ್ತಿದ್ದೀರಾ, ಬಟ್ ನಿಮಗೆ ಅದು ಸಾಧ್ಯ ಕೂಡ ಆಗ್ತಾ ಇಲ್ಲ. ನಿಮಗೆ ತುಂಬಾ ಅದು ಪೇನ್ಫುಲ್ ಆಗಿ ಕೂಡ ಇದೆ. ಆ ಹೀಲಿಂಗ್ ಪ್ರೋಸೆಸ್ ಏನಿದೆ ಅಲ್ಲ, ಅದು ಪೇನ್ಫುಲ್ ಆಗಿ ಕೂಡ ಕಾಣಿಸ್ತಾ ಇದೆ. ಮತ್ತೆ ಕೆಲವೊಂದು ಮಾತುಗಳಿರ್ಬೋದು, ಈ ಚುಚ್ಚಿ ಮಾತಾಡ್ತಾರೆ ಅಂತ ಹೇಳ್ತಾರೆ ಗೊತ್ತಾ, ಆ ಥರ ಮಾತಿರ್ಬೋದು. ಅಥವಾ ಕೆಲವೊಬ್ರು ನಿಮಗೆ ಗೊತ್ತಿದ್ರು ನಿಮ್ಗೆ ಹರ್ಟ್ ಆಗ್ಲಿ ಅಂತಾನೆ ಮಾಡ್ತಾರೆ ಗೊತ್ತಾ, ಗೊತ್ತಾದ್ರೆ ಗೊತ್ತಾಗ್ಲಿ ಬಿಡಿ ನನ್ಗೇನು ಅನ್ನೋ ಥರ. ನೀವು ತುಂಬಾ ಪ್ರೀತಿಸುವಂಥ ವ್ಯಕ್ತಿ ನಿಮ್ಗೆ ಪ್ರೀತಿಸದೆ ಕೂಡ ಇರ್ಬೋದು, ಅಥವಾ ಹೆಂಗೋ ಹೇಳ್ತಾರೆ, no baby I am not loving you anymore ಆ ಥರ ಹೇಳ್ತಾರೆ ಗೊತ್ತಾ. ನಾವು ಎಷ್ಟೇ ಪ್ರೀತಿಸಿದ್ರು ಸೊ ಇಲ್ಲ ನನಗೆ ನಿಮ್ಮ ಮೇಲೆ ಪ್ರೀತಿನೇ ಇಲ್ಲ ಆ ಥರ ಹೇಳ್ಬಿಡ್ತಾರಲ್ಲ, ಆ ಥರ ಒಂದು ಎನರ್ಜಿಯಲ್ಲಿ ಕಾಣಿಸ್ತಾ ಇದೆ. ಡೆಫಿನೆಟ್ಲಿ ಮೆಂಟಲಿ ಸಪೋರ್ಟ್ ಇಲ್ಲ, ಫಿಸಿಕಲಿ ಅಂದರೆ ಲೈಕ್ ಎಮೋಷ್ನಲಿ ಸಪೋರ್ಟ್ ಇಲ್ಲ. ಅವರ ಫಿಸಿಕಲ್ ಒಂದು ಪ್ರೆಸೆನ್ಸ್ ಇದ್ರೂ ಕೂಡ ನಿಮಗೆ ಅದು ಕಾಡ್ತಾ ಇದೆ ಇಲ್ಲಿ. ಅವರಿದ್ರೂ ಕೂಡ ಇಲ್ಲ ಅನ್ನೋದು ಇಲ್ಲಿ ಡೆಫಿನೆಟ್ಲಿ ತೋರಿಸ್ತಾ ಇದೆ.
ಸೊ ಅವರಂತೂ ಸಪೋರ್ಟಿವ್ ಆಗಿಲ್ಲ ಅನ್ನೋದು ಕಾಣಿಸ್ತಾ ಇದೆ. ನೀವು ನಿಮ್ಮ ಸ್ಕಿಲ್ನ ಡೆವಲಪ್ ಮಾಡಿಕೊಂಡು ನಿಮ್ಮನ್ನ ನೀವು ಹೀಲ್ ಮಾಡ್ಕೊಳ್ಳಿ, ನಿಮಗೆ ನೀವು ಟೈಮ್ ಕೊಡ್ಕೊಳ್ಳಿ. ಸೆಲ್ಫ್ ಲವ್ನ ಕೊಡೋದು ತುಂಬ ಇಂಪಾರ್ಟೆಂಟ್ ಆಗಿ ಇಲ್ಲಿ ಕಾಣಿಸ್ತಾ ಇದೆ. ನೀವು ಇಷ್ಟೊಂದು ವೀಕ್ ಆಗುವಂಥದ್ದು, ಇಷ್ಟೊಂದು ಭರವಸೆನ ಕಳ್ಕೊಳ್ಳೋ ಅಂಥದ್ದು ಒಳ್ಳೇದಲ್ಲ, ಮತ್ತು ಕನ್ಫ್ಯೂಸ್ಡ್ ಆಗಿರೋದು ಒಳ್ಳೇದಲ್ಲ. ನಿಮಗೆಲ್ಲ ಗೊತ್ತಿದ್ರು ನೀವು ಹೋಗಿ ಕೇಳ್ತಾ ಇಲ್ಲ, ಕ್ಲಿಯರ್ ಮಾಡ್ಕೊಳ್ತಾ ಇಲ್ಲ. ನನ್ನ ಒಂದು ಪೀಸ್ಫುಲ್ಲು ನಾನೇನಿವಾಗ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಶಾಂತಿಯುತವಾಗಿ ಜೀವನನ, ಅದು ಹಾಳಾಗಬಾರ್ದು ಅಂತ ನೀವು ಹಿಂದೇಟ್ ಹಾಕ್ತಾ ಇದ್ದೀರಾ. ಸೊ ನೋಡಿ, ನಿಮ್ಮ ಒಂದು ಜೀವನದಲ್ಲಿ ಇದೆಲ್ಲ ನಡೀತಾ ಇದೆ. ಇದೆಲ್ಲ ಒಂದೊಂದು ಸಂದೇಶಗಳು. ಸಂದೇಶಗಳು ಅಂದರೆ ನಿಮಗೊಂದು ಹಿಂಟು ಸಿಗ್ತಾ ಇದೆ ನಿಮಗೆ ಟ್ಯಾರೋ ಮುಖಾಂತರ. ಸೊ ಅದರಿಂದ ನೀವು ಏನಾದರೂ ಎಚ್ಚೆತ್ಕೊಳ್ಳೋದಾದ್ರೆ ಎಚ್ಚೆತ್ಕೊಳ್ಬೋದು, ಅಥವಾ ನಿಮಗೇನಾದರೂ ಮೆಸೇಜ್ ಸಿಕ್ಕಿದ್ರೆ ಅದನ್ನು ನೀವು ನಿಮ್ಮ ಜೀವನದಲ್ಲಿ ಒಳ್ಳೆ ಒಳ್ಳೆ ವಿಷಯನ ಆ್ಯಡ್ ಮಾಡಿಕೊಂಡು ಏನು ಡೆವಲಪ್ ಮಾಡ್ಕೋಬೇಕು ಅದನ್ನ ಮಾಡ್ಕೋಬೋದು, ಬೇರೆಯವ್ರ ಮೇಲೆ ಡಿಪೆಂಡ್ ಆಗದೆ ಇರೋ ಥರ. ಇನ್ನು ಲಾಸ್ಟ್ ಕಾರ್ಡ್ ಬಂದ್ಬಿಟ್ಟು ಟೆನ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಟೆನ್ ಆಫ್ ಪೆಂಟಿಕಲ್ಸ್ ಬಂದು ಗೈಸ್, ಇದು ಒಂದು ಒಳ್ಳೆ ಕಾರ್ಡು, ಪಾಸಿಟಿವ್ ಕಾರ್ಡ್ ತೋರಿಸ್ತಾ ಇದೆ ಲಾಸ್ಟಲ್ಲಿ. ನಿಮಗೆ ಯಾರೇ ಏನೇ ಮಾಡಿದ್ರು, ಏನೇ ಆಗಿದ್ರು ನಿಮ್ಮ ಜೀವನದಲ್ಲಿ, ನಿಮ್ಮ ಲೈಫಲ್ಲಿ ಕಂಪ್ಲೀಷನ್ ಅಂತೂ ಇದೆ. ನಿಮ್ಮ ಜೀವನದಲ್ಲಿ ಹ್ಯಾಪಿನೆಸ್ ಬಂದೇ ಬರುತ್ತೆ. ನಿಮ್ಮ ಡೆಸ್ಟಿನಿಯಲ್ಲಿ ಹ್ಯಾಪಿನೆಸ್ ಇದೆ, ಸ್ಟೆಬಿಲಿಟಿ ಅನ್ನೋದಿದೆ, ಎಮೋಷ್ನಲಿ ಸ್ಟೇಬಲ್ ಆಗ್ತೀರಾ ನೀವು, ಫಿನಾನ್ಷಿಯಲಿ ಸ್ಟೇಬಲ್ ಆಗ್ತೀರಾ, ಮತ್ತು ನಿಮಗೆ ಸ್ಪಿರಿಚುವಲಿ ಕೂಡ ನೀವು ತುಂಬ ಸ್ಟ್ರಾಂಗ್ ಆಗ್ತೀರಾ. ದೇವ್ರ ಪೂಜೆ ಮಾಡೋದು, ದೇವರ ಒಂದು ಮೊರೆ ಹೋಗೋದು, ಇದೆಲ್ಲ ಇಲ್ಲಿ ಕಾಣಿಸ್ತಾ ಇದೆ. ನೀವು ತುಂಬ ಒಂಥರ ಪ್ಯೂರ್ ಆಗಿರೋ ಪರ್ಸನ್. ಏನಂತ ಹೇಳಿ ನಾನು, ಒಂದು ಸ್ವಲ್ಪ ಇನ್ನೋಸೆಂಟ್ ಇರ್ಬೋದು, ಅಥವಾ ತುಂಬ ಪ್ಯೂರ್ ಆಗಿರುವಂಥ ಪರ್ಸನ್ ಇರ್ತಾರಲ್ಲ, ಆ ಥರ ಪರ್ಸ್ನಾಲಿಟಿ ಇಲ್ಲಿ ಕಾಣಿಸ್ತಾ ಇದೆ. ಆಮೇಲೆ ನೀವು ಹ್ಯಾಪಿಯಾಗಿರ್ತೀರಾ, ಫಿನಾನ್ಷಿಯಲಿ ಸ್ಟೇಬಲ್ ಆಗ್ತೀರಾ, ನಿಮಗೆ ಒಂದು ಹೆಲ್ದಿ ಫ್ಯಾಮಿಲಿ ಸಿಗತ್ತೆ, healthy and wealthy family, ತುಂಬ ಒಳ್ಳೆ ಫ್ಯಾಮಿಲಿ. ನೀವು ಮನೇನ ಬೈ ಮಾಡ್ತೀರಾ, ಪ್ರಾಪರ್ಟಿನ ಬೈ ಮಾಡ್ತೀರಾ, ಲೈಫ್ನ ಎಂಜಾಯ್ ಮಾಡ್ತೀರಾ, ಮನಿನ ರಿಸೀವ್ ಮಾಡ್ತೀರಾ. ತಂದೆ ತಾಯಿಗಳಿಂದ ಆಸ್ತಿ ಏನಾದರೂ ಬಂದರೆ ಅದನ್ನು ರಿಸೀವ್ ಮಾಡ್ಕೊಳ್ತೀರಾ. ನಿಮ್ಮ ಪಿತ್ರಾರ್ಜಿತ ಆಸ್ತಿ ಇರ್ಬೋದು, ಅಥವಾ ನಿಮ್ಮ ಅಜ್ಜಂದಿರ ಒಂದು ಆಸ್ತಿ ಏನಿರುತ್ತೆ ಅದೆಲ್ಲ ನಿಮಗೆ ಸಿಗೋದು ಇಲ್ಲಿ ಕಾಣಿಸ್ತಾ ಇದೆ. ಲಕ್ಸುರಿನ ನೀವು ನಿಮ್ಮ ಲೈಫಲ್ಲಿ ಲಕ್ಸುರಿ ಅನ್ನೋದು ಬರುತ್ತೆ, ಹ್ಯಾಪಿಯಾಗಿರ್ತೀರಾ. ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರೆ ಡೆಫಿನೆಟ್ಲಿ ನಿಮ್ಮದು ಕ್ಲಿಕ್ ಆಗುತ್ತೆ. It is gonna make you very happy. Business ಏನಾದರೂ ಮಾಡಿದ್ರೆ ಅದು ನಿಮ್ಮನ್ನು ತುಂಬ ಸಂತೋಷವಾಗಿಡುತ್ತೆ. ಮತ್ತು ನೀವು ಪಾರ್ಟ್ನರ್ಶಿಪ್ ಮೇಲೆ ಮಾಡಿದ್ರು ಕೂಡ ಅದು ಕೂಡ ಅವರು ಕೂಡ ತುಂಬ ಚೆನ್ನಾಗಿ ನಿಮ್ಮ ಜೊತೆ ಒಳ್ಳೆ ಲೈಕ್ ಸ್ಟೇಬಲ್ ಆಗಿ ಬಿಸ್ನೆಸ್ ಮಾಡ್ಕೊಂಡು ಹೋಗ್ತಾರೆ ಅನ್ನೋದು ತೋರಿಸ್ತಾ ಇದೆ ಇಲ್ಲಿ. ಆ್ಯಂಡ್ ನಿಮ್ಮ ಒಂದು ಲಾಸ್ಟ್ ಅಂದರೆ ಲೈಕ್ ಇದೆಲ್ಲ ಈ ಪೇಜಸ್ ಎಲ್ಲ ಏನಿದೆ ಎಲ್ಲ ಹಾರ್ಟ್ ಬ್ರೇಕಿಂಗ್ ಆಗಿರ್ಬೋದು, ಅಥವಾ ನಿಮಗೆ ನೀವು ಕನ್ಫ್ಯೂಸ್ಡ್ ಆಗಿರೋದು, ನೀವು ಏನು ಮಾಡಬೇಕು ಗೊತ್ತಾಗ್ತಿಲ್ಲ, ನಿಮಗೆ ದುಃಖ ಆಗ್ತಿರೋದು, ಇದೆಲ್ಲ ನೋಡ್ತಾ ಇದ್ರೆ ಲೈಕ್ ಲಾಸ್ಟ್ ಇದೆಲ್ಲ ಪೇಜಸ್ ನಿಮ್ಮದು ಮುಗ್ದಾದ್ಮೇಲೆ ಲಾಸ್ಟಲ್ಲಿ ನಿಮಗೆ ತುಂಬ ಡೆಫಿನೆಟ್ಲಿ ಇದೆಲ್ಲ ಒಂದು ಏನಂತ ಹೇಳ್ತಾರೆ, ತಾತ್ಕಾಲಿಕವಾದ ಒಂದು ಲೆಸನ್ಸ್ ಕಲಿಸೋದಕ್ಕೆ ಬರುವಂಥ ಒಂದು ಪೇಜಸ್ಗಳು. ಇದೆಲ್ಲ ಮುಗಿಸ್ಕೊಂಡ್ರೆ ನಿಮ್ಮದು ನೆಕ್ಸ್ಟು ಏನಿದೆ ಅದೆಲ್ಲ ಹ್ಯಾಪಿ ಇರುತ್ತೆ, ಸ್ಟೇಬಲ್ ಆಗಿರುತ್ತೆ, ಜೀವನನ ಎಂಜಾಯ್ ಮಾಡ್ತೀರಾ, ಫ್ಯಾಮಿಲಿ ಜೊತೆ ಸ್ಟೇಬಲ್ ಆಗಿರ್ತೀರಾ, ತುಂಬ ಚೆನ್ನಾಗಿದೆ ನಿಮ್ಮ ಲೈಫು. ನಿಮ್ಮನ್ನ ನೀವು ಎಲ್ಲೂ ಸ್ಟಾಪ್ ಮಾಡ್ಕೋಬೇಡಿ. ನೀವೇನು ಕೆಲಸ ಮಾಡ್ತಿದ್ದೀರಾ ಅದು ಮಾಡ್ಕೊಂಡು ಹೋಗಿ. ಬ್ರೇಕ್ ಅನ್ನೋದನ್ನು ಕೊಡಬೇಡಿ. ನಿಮ್ಮನ್ನ ನೀವು ವೀಕ್ ಮಾಡ್ಕೋಬೇಡಿ. ನೀವು ಯಾವಾಗ ಬ್ಯುಸಿ ಇಲ್ದಲೆ ಸ್ಟಾಪ್ ಆಗ್ತೀರಾ, ಬ್ಯುಸಿ ಇಲ್ದಲೆ ಸುಮ್ಮನೆ ಕುತ್ಕೊಬಿಡ್ತೀರಾ, ಅವಾಗ ಎಲ್ಲ ಕಾಡತ್ತೆ ನಿಮಗೆ. ಸೊ ನಿಮ್ಮನ್ನ ನೀವು ಬ್ಯುಸಿಯಾಗಿ ಇಟ್ಕೊಳ್ಳಿ. ನಿಮಗೆ ಏನು ಇಷ್ಟ ಅದನ್ನು ಮಾಡ್ತಾ ಇರಿ. ವರ್ಕ್ ಮಾಡೋಕೆ ಇಷ್ಟ ಇದ್ರೆ ವರ್ಕ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಪರ್ಸ್ನಲ್ ಆಗಿ ಏನಾದರೂ ಸ್ಕಿಲ್ಸ್ ಗೊತ್ತಿದ್ರೆ ಅದನ್ನು ಡೆವಲಪ್ ಮಾಡ್ಕೊಳ್ಳಿ. ಇದೆಲ್ಲ ಮಾಡ್ತಾ ಇರಿ. ನಿಮ್ಮನ್ನ ನೀವು ಫೈನಾನ್ಷಿಯಲಿ ಬ್ಯಾಲೆನ್ಸ್ಡ್ ಆಗಿ ಇಟ್ಕೊಂಡಿರಿ. ನಿಮ್ಮ ಫ್ಯಾಮಿಲಿಯಿಂದ ಸಪೋರ್ಟ್ ಸಿಗೋದು ಇಲ್ಲಿ ಕಾಣಿಸ್ತಾ ಇದೆ. ಡೆಫಿನೆಟ್ ಆಗಿ ಸಿಕ್ಕೇ ಸಿಗತ್ತೆ ನಿಮಗೆ. ಸೊ ಗೈಸ್, ನಿಮ್ಮ ಫಿನಾನ್ಷಿಯಲ್ ಸ್ಟೆಬಿಲಿಟಿ ಬರುತ್ತೆ, ಮೆಂಟಲಿ ಸ್ಟೆಬಿಲಿಟಿ ಎಲ್ಲದೂ ಚೆನ್ನಾಗಿರುತ್ತೆ. ಇದು ಇವತ್ತಿನ ಒಂದು ಕಾರ್ಡ್ ಆಗಿತ್ತು. ಯಾವುದೋ ಒಂದು ವೀಕ್ನೆಸ್ ಇದೆ, ಅದ್ರ ಬಗ್ಗೆ ಜಾಸ್ತಿ ಥಿಂಕ್ ಮಾಡ್ದಲೆ ನಿಮ್ಮ ಪಾಸಿಟಿವ್ ಸೈಡ್ ಏನಿದೆ ಅದ್ರ ಬಗ್ಗೆ ವರ್ಕ್ ಮಾಡಿ, ನಿಮ್ಮನ್ನ ನೀವು ಚೆನ್ನಾಗಿ ಇಟ್ಕೊಳ್ಳಿ. ಎಲ್ಲ ಒಳ್ಳೇದೇ ಆಗುತ್ತೆ. ದೇವರು ನಿಮಗೆ ಕಾಪಾಡ್ತಾನೆ. ಜಾಸ್ತಿ ತಲೆ ಕೆಡ್ಸ್ಕೋಬೇಡಿ. ಇನ್ನು ಮುಂದಿನ ರೀಡಿಂಗಲ್ಲಿ ಮತ್ತೆ ಸಿಗೋಣ. ನಿಮ್ಗೇನಾದರೂ ಪರ್ಸ್ನಲಿ ಈ ಥರ ಒಂದು ಕಂಟೆಂಟ್ ಬಗ್ಗೆ ವಿಡಿಯೋ ಮಾಡಿ ಅಂತ ಹೇಳಿ ಅನ್ಸಿದ್ರೆ ಅದನ್ನು ಕಾಮೆಂಟಲ್ಲಿ ತಿಳಿಸಿ. ನಾನು ನಿಮ್ಮೆಲ್ಲರ ಕಾಮೆಂಟ್ಸ್ನ ಓದ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ನೋಡಿ. ನನಗೆ ನಿಮ್ಮ ಕಾಮೆಂಟ್ಸ್ ಓದೋದು ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಎಲ್ಲರಿಗೂ ರೆಸ್ಪಾಂಡ್ ಕೂಡ ಮಾಡ್ತಿದ್ದೀನಿ ನಾನು. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ ಗೈಸ್. ಮುಂದಿನ ಒಂದು ಟ್ಯಾರೋ ರೀಡಿಂಗಲ್ಲಿ ಸಿಗೋಣ ಇಂಥದ್ದೇ ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ. Until that, keep watching 777 Kannada Tarot Reading. ಎಲ್ಲರಿಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you so much, guys.